ಸ್ಟ್ರೆಸ್ ಪ್ರತಿ ಮನುಷ್ಯನಿಗೆ ಪ್ರತಿ ಹಂತದಲ್ಲಿ ಬೇರೆ ಬೇರೆ ರೀತಿಯಾಗಿ ಒಂದು ಎಕ್ಸ್ಪ್ರೆಷನ್ ಮೋಡ್ನ ಪಡ್ಕೊಳ್ಳುತ್ತೆ. ಹೀಗಾಗಿ ನಾವು ನಮ್ಮ ಥಾಟ್ಸ್, ನಮ್ಮ ವರ್ಡ್ಸ್ ಮತ್ತು ನಮ್ಮ ಆ್ಯಕ್ಷನ್ಸ್ ಮೇಲೆ ಸಾಕಷ್ಟು ಗಮನವನ್ನು ವಹಿಸಬೇಕಾಗತ್ತೆ. ಸೆಲ್ಫ್ ರಿಸ್ಟ್ರಾಸ್ಪೆಕ್ಷನ್ ಮೇಲೆ ನಾವು ಗಮನವನ್ನು ಹರಿಸಬೇಕಾಗತ್ತೆ. ನಾವು ಹೀಗೆ ಪ್ರತಿನಿತ್ಯ ಇಂತಿಷ್ಟು ಸಮಯ ಅಂತ ನಮ್ಮ ಮೇಲೆ, ನಮ್ಮ ಇನ್ವರ್ಡ್ ಜರ್ನಿ ಮೇಲೆ ನಾವು ಸಮಯವನ್ನು ಮೀಸಲಿಟ್ಟು ಬದುಕಿನ ಬವಣೆಗಳನ್ನು, ಬದುಕಿನಲ್ಲಿ ಎದುರಾಗುವಂತಹ ಏರಿಳಿತಗಳನ್ನು ನಾವು ಒಂದೆಡೆ ಬರೆದಿಟ್ಟುಕೊಂಡು ಅದನ್ನು ಅಡ್ರೆಸ್ ಮಾಡಬೇಕಾಗತ್ತೆ. ಈ ಕುರಿತಾದಂತಹ ಮತ್ತಷ್ಟು ವಿಶೇಷ ಮಾಹಿತಿ, ಟಿಪ್ಪಣಿ ಎಲ್ಲವೂ ಕೂಡ ಈಗ ಡಾಕ್ಟರ್ ಭರತ್ ಚಂದ್ರ ಅವರಿಂದ ಮಾರ್ಗದರ್ಶನವಾಗಿ ಪಡೆದುಕೊಳ್ಳೋಣ ಬನ್ನಿ.
ನಾನು ಬಹಳ ಜನ ನೋಡಿದ್ದೇನೆ, ಶನಿವಾರ ರಾತ್ರಿ ಮಲ್ಕೋತಾರೆ, ಸೋಮವಾರ ಬೆಳಿಗ್ಗೆ ಏಳಬೇಕಾದ್ರೆ ಶನಿವಾರ ರಾತ್ರಿ ಏನು ಒಂದು ಮನಸ್ಥಿತಿಯಲ್ಲಿದ್ದರೂ ಅದೇ ಮನಸ್ಥಿತಿಯೊಂದಿಗೆ ಏಳ್ತಾರೆ.
ಹ್ಮ್ ಹ್ಮ್
ಆದ್ದರಿಂದ ನಿದ್ರೆಯ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡ್ಕೋಬೇಕು. ನಿದ್ರೆಯ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಒಂದು ಸಣ್ಣ ಶಾರ್ಟ್ಕಟ್ ಏನು ಅಂತಂದರೆ ಮೆಡಿಟೇಷನ್.
ಮೆಡಿಟೇಷನ್.
ಇಪ್ಪತ್ತು ನಿಮಿಷಗಳ ಕಾಲ ಯಾರು ಮೆಡಿಟೇಷನ್ ಮಾಡ್ತಾರೋ ಅವರ ನಿದ್ರೆ ಮುಂದಿನ ದಿನಗಳಲ್ಲಿ ಸರಿಯಾದಂತಹ ಒಂದು ಅವಸ್ಥೆಗೆ ಬಂದು ತಲುಪುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಾದ ಮೇಲೆ ಮುಂದಕ್ಕೆ ಹೋಗಬೇಕು ಅಂತಂದರೆ ಭಾಳ important, please understand your role play in life. ಇದನ್ನು ಶ್ರೀಕೃಷ್ಣ ವಿಸ್ತಾರವಾಗಿ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಯಾವ ಯಾವ ಜಾಗದಲ್ಲಿ ನಿಮಗೆ ಯಾವ ಯಾವ ಪಾತ್ರಗಳಿದೆಯೋ ಅದನ್ನು ನೀವು ಸಮರ್ಪಕವಾಗಿ ನಡೆಸ್ಕೊಳ್ಬೇಕಾಗುತ್ತೆ. ಉದಾಹರಣೆಗೆ ಸದ್ಯದ ಮಟ್ಟಿಗೆ ನಾನು ಉಪನ್ಯಾಸಕ, ಮತ್ತು ಕಾರನ್ನು ಓಡಿಸ್ಬೇಕಾದ್ರೆ ಉಪನ್ಯಾಸಕ ಅಲ್ಲ, ನಾನು ಚಾಲಕ. ಮನೆಗೆ ಹೋದಾಗ ನನಗೆ ಡಬಲ್ ರೋಲ್, ಒಂದು ತಂದೆ, ಇನ್ನೊಂದು ಗಂಡ ಅಲ್ವಾ?
ತಂದೆಯವ್ರದ್ದು ಪತಿ. ಹ್ಮ್
ಮತ್ತು ನಾನು ಬ್ಯಾಂಕಿಗೆ ಹೋದಾಗ ಗ್ರಾಹಕ. ಆದ್ದರಿಂದ ಪ್ರತಿಯೊಂದು ಆಯಾಮದಲ್ಲೂ ನೀವು ನಿಮ್ಮ ರೋಲ್ ಪ್ಲೇಯನ್ನು ನೋಡ್ಕೊಂಡ್ಬಿಟ್ರೆ ಟೆನ್ಷನ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ಭಾಳ ಜನ ರಾಂಗ್ ರೋಲ್ಸ್, ಯಾರ್ದೋ ಮನೆಯಲ್ಲಿ ತಂದೆ ಆಗ್ಲಿಕ್ಕೆ ಬಯಸ್ತಾರೆ, ಯಾರ್ದೋ ಮನೆಯಲ್ಲಿ ಗಂಡ ಆಗ್ಲಿಕ್ಕೆ ಬಯಸ್ತಾರೆ ಅಲ್ವಾ? ತಪ್ಪು. ನಮ್ಮ ಮನೆಯಲ್ಲಿ ಗಂಡ, ನಾವು ಬೇರೆ ಮನೆಗೆ ಹೋದಾಗ ಅವರು ಕೇಳುವವರೆಗೂ ನಾವು ನಮ್ಮ ಸಲಹೆಗಳನ್ನು ಕೊಡಬಾರ್ದು. ಇನ್ನು ಮುಂದಕ್ಕೆ ಹೋಗ್ತೇನೆ, ನಾನು ಎಲ್ಲಿ ಹೋದರೂ ಕೂಡ ಉಪನ್ಯಾಸ ಮಾಡ್ತೇನೆ ಮತ್ತು ಸಲಹೆಗಳನ್ನು ಕೊಡ್ತಿರ್ತೇನೆ. ಆದರೆ ಕೆಲವು ಸಮಾರಂಭಗಳಿಗೆ ಹೋದಾಗ ನಾನು ಯಾರು ಅಂತ ಗೊತ್ತಿರಲ್ಲ, ನಾನು ಎದ್ದು ನಿಂತ್ಬಿಟ್ಟು ಸಲಹೆ ಕೊಡೋಕ್ಕೆ ಹೋಗಲ್ಲ. ಸಲಹೆ ಕೊಡಿ ಅಂದಾಗ ಮಾತ್ರ ಸಲಹೆ ಕೊಡ್ತೇನೆ, ಯಾಕಂದರೆ ನನ್ನ ರೋಲ್ ಪ್ಲೇ ಕ್ಲಿಯರ್ ಆಗೋಯ್ತು. ಹಾಗೆ ಅಂತೇಳಿ ನಮ್ಮ ಕುಟುಂಬದ ದೊಡ್ಡ ಕುಟುಂಬದಲ್ಲಿರುವ ಹಲವಾರು ಜನಗಳು ಹಲವಾರು ಕಾಯಿಲೆಗಳಿಂದ ನರಳ್ತಾ ಇದ್ದಾರೆ. ನನ್ನ ಹತ್ರ ಇವತ್ತರೆಗೂ ಅವ್ರು ಬಂದು ಕೇಳಿಲ್ಲ, ಇದಕ್ಕೆ ಏನಾದರೂ ಪರಿಹಾರ ಇದೆಯಾ ಅಂತ. ನಾನು ಏನು ಹೇಳಲಿಕ್ಕೂ ಆಗೋದಿಲ್ಲ.
ಸೊ ಫ್ರೀ ಅಡ್ವೈಸ್ ಯಾರಿಗೂ ಕೊಡಬಾರ್ದು until unless they come to you.
Unsolicited advice or unsolicited role play also is not good.
Wonderful. So ಉತ್ತಮವಾದಂಥ ಒಂದು ವ್ಯಾಯಾಮ, ವಿಹಾರ, ವಿರಾಮ ಹಾಗೂ ನಾವು ಏನು ಮಾಡಬೇಕೋ ಆ ರೋಲ್ ಪ್ಲೇನ ಕರೆಕ್ಟಾಗಿ ನಾವು ನಿಭಾಯಿಸಬೇಕು.
ಹಾಗೂ ನೀವು ಸ್ವಲ್ಪ ಸಂಕ್ಷಿಪ್ತವಾಗಿ ಕೇಳ್ತಾ ಇದ್ದೀರಿ, Stress Management ಅನ್ನುವಂಥದ್ದು ಎಂಟು ಒಂಬತ್ತು ಗಂಟೆಗಳ ಕಾಲದ ಒಂದು ಕಾರ್ಯಾಗಾರ. ಸಂಕ್ಷಿಪ್ತವಾಗಿ ಹೇಳ್ತೇನೆ, ಕೊನೆಯಲ್ಲಿ ಒಂದು ಬ್ಯೂಟಿಫುಲ್ ಟೆಕ್ನಿಕ್ನ ನಾವು ಹೇಳ್ಕೊಡ್ತೇವೆ. ಆ ಟೆಕ್ನಿಕ್ಕಿಗೆ ಹೇಳೋದು ಸಿಂಪ್ಟಮ್ ಸಬ್ಸ್ಟಿಟ್ಯೂಷನ್ ಟೆಕ್ನಿಕ್.
ಹ್ಮ್ ಹ್ಮ್
ಬಹಳ ಬ್ಯೂಟಿಫುಲ್ ಆಗಿದೆ. ಇನ್ನೊಮ್ಮೆ ಹೇಳ್ತೇನೆ, ಸಿಂಪ್ಟಮ್ ಸಬ್ಸ್ಟಿಟ್ಯೂಷನ್ ಟೆಕ್ನಿಕ್ಕಿಗೆ ಉದಾಹರಣೆ ಕೊಡಬೇಕಾಗುತ್ತೆ. ನಾನು ವರ್ಷದಲ್ಲಿ ಒಂದು ತಿಂಗಳು ದುಬಾಯಲ್ಲಿ ಸಮಯವನ್ನು ಕಳೀತಾ ಇದ್ದೆ. ಅಲ್ಲಿ ನಮಗೊಬ್ಬ ಶಿಷ್ಯ, ನಾನು ಎಲ್ಲಿ ಹೋಗಬೇಕಾದ್ರೂ ಆ ನಮ್ಮ ಶಿಷ್ಯ ನನ್ನನ್ನು ಅವರ ಕಾರಲ್ಲಿ ಕರ್ಕೊಂಡು ಹೋಗ್ತಾನೆ. ಮತ್ತು ಅವರು ಕಾರನ್ನು ಬಿಡಬೇಕಾದ್ರೆ ಎದುರುಗಡೆಯಿಂದ ಯಾರಾದರೂ ಸಡನ್ನಾಗಿ ಆ ರಸ್ತೆಯನ್ನು ಕ್ರಾಸ್ ಮಾಡಿದ್ರೆ ಬ್ರೇಕ್ ಹಾಕ್ಬಿಟ್ಟು ಹೇಳ್ತಾನೆ, look at the old man, he does not know how to cross the street ಅಂತಾನೆ.
ಹ್ಮ್ ಹ್ಮ್ ಹ್ಮ್
ಆ ವಯಸ್ಸಾದವನು ನಗುತ್ತಾ ರೋಡನ್ನು ಕ್ರಾಸ್ ಮಾಡ್ತಾನೆ. ಈಗ ಯಾರ ಬಿ ಪಿ ಜಾಸ್ತಿ ಆಗ್ತಾ ಇರೋದು? ಡ್ರೈವರ್ದು ಅಲ್ವಾ?
ಚಾಲಕನದು. ಹೌದು.
ಅಂತಂದರೆ ಬಹಳ ಇಂಪಾರ್ಟೆಂಟು ಸಿಂಪ್ಟಮ್ ಸಬ್ಸ್ಟಿಟ್ಯೂಷನ್ ಟೆಕ್ನಿಕ್ ಮಾಡಬೇಕೀಗ.
ಹ್ಮ್ ಹ್ಮ್
ನಾವೇನು ಹೇಳಬೇಕು ಅಂತಂದರೆ, look at the old man, the way he's crossing the street, nothing has happen to him, God is great ಅಲ್ವಾ? ಭಾಳ ಇಂಪಾರ್ಟೆಂಟ್.
ಜಸ್ಟ್ ಶಿಫ್ಟ್ ಆಫ್,
ಇನ್ನೊಂದು ಉದಾಹರಣೆ ಕೊಡ್ತೇನೆ. ನಮ್ಮ ತಂದೆ ನ್ಯಾಯಾಧೀಶರಾಗಿದ್ದರು. ಅವರಿಗೊಂದು ಅಭ್ಯಾಸ ಇತ್ತು. ಏನು ಅಂತಂದರೆ, ನಾನು ಯಾವಾಗಲಾದರೂ ಮನೆಯಿಂದ ಹೊರಗೆ ಹೋಗುವ ಸಮಯದಲ್ಲಿ ಬಾಗಿಲಿಗೆ ಬರೋದು, ಭರತ್ ಫಾಸ್ಟಾಗಿ ಹೋಗಬೇಡ, ಆಕ್ಸಿಡೆಂಟ್ ಮಾಡ್ಕೋಬೇಡ ಅಂತ ಹೇಳಿದ ತಕ್ಷಣ ನನಗೆ ಎಲ್ಲಿಲ್ಲದ ಕೋಪ ಬರ್ತಾಯಿತ್ತು. ನಾನು ಕಾರನ್ನು ನೂರಿಪ್ಪತ್ತು ಕಿಲೋಮೀಟ್ರಲ್ಲಿ ಸ್ಟಾರ್ಟ್ ಮಾಡಿ ಯಾರಿಗಾದರೂ ಡ್ಯಾಶ್ ಮಾಡೋಣ ಅನ್ನಿಸ್ತಾ ಇತ್ತು. ಒಂದು ನಾಲ್ಕೈದು ವರ್ಷದ ಮೇಲೆ ನನಗೆ ತಲೆಯಲ್ಲಿ ಒಂದು ಹೊಸ ವಿಚಾರ ಹೊಳೆಯಿತು. ನಮ್ಮ ತಂದೆ ಯಾಕೆ ಹೇಳ್ತಾರೆ? ನನ್ನ ಮೇಲೆ ಅವರಿಗಿರುವ ಪ್ರೀತಿಯಿಂದಾಗಿ. ಆದ್ದರಿಂದಾಗಿ ಮುಂದಿನ ದಿನಗಳಲ್ಲಿ ನಮ್ಮ ತಂದೆ ಬಂದು ಅದನ್ನೇ ಪ್ರತ್ ನಾನು ಹೊರಗೆ ಬಂದಾಗ ಆಟೋಮೆಟಿಕ್ ಸ್ವಿಚ್ ಒದ್ದಂಗೆ ನಮ್ಮ ತಂದೆ ಹೊರಗೆ ಬರ್ತಾಯಿದ್ರು. ನಮ್ಮ ತಂದೆ ಹೊರಗಡೆ ಬಂದ ತಕ್ಷಣ ಅವ್ರು ಹೇಳ್ತಿದ್ರು, ಭರತ್ ಫಾಸ್ಟಾಗಿ ಹೋಗಬೇಡ, ಆಕ್ಸಿಡೆಂಟ್ ಮಾಡ್ಕೋಬೇಡ.
save.
ತಕ್ಷಣ ನಾನು ನನ್ನ ಒಳಗಿರುವಂಥ ಒಂದು ಟೇಪ್ ರೆಕಾರ್ಡ್ರನ್ನ ಓದ್ತಾ ಇದ್ದೆ. Imaginary tape recorder. Imaginary tape recorder ಹೇಳ್ತಾ ಇತ್ತು, ಇವರು ನಿಮ್ಮ ತಂದೆ, ನಿನ್ನ ಮೇಲೆ ಬಹಳ ಅವರಿಗೆ ಪ್ರೀತಿ ಇದೆ, ಅದಕ್ಕೋಸ್ಕರ ಆಕ್ಸಿಡೆಂಟ್ ಮಾಡುವ ಮುಂಚೆನೇ ನಿನಗೆ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ಮುಖದಲ್ಲಿ ಮಂದಹಾಸವನ್ನು ಇಟ್ಕೊಂಡು ಕಾರನ್ನು ನಿಧಾನವಾಗಿ ಚಲಿಸ್ತಾ ಇದ್ದೆ.
ಅಂದರೆ what I am doing is I am substituting the symptom of anger and irritation with love and affection.
Okay, ಅದಕ್ಕೆ ಹೊಸದೊಂದು ಲೇಪನಾನೇ ಸಿಕ್ತು.
ಅಲ್ವಾ? ರೀಫ್ರೇಮಿಂಗ್ ಆಯಿತು, ರೀಫ್ರೇಸಿಂಗ್ ಆಯಿತು ಲೈಫ್ನಲ್ಲಿ.
ಎಸ್, ಟ್ರೂ. ಹ್ಮ್.
ಈ ಸಂದರ್ಭದಲ್ಲಿ ಒಂದು ಮುಖ್ಯವಾದ ವಾಕ್ಯವನ್ನು ನಿಮ್ಗೆ ಹೇಳಲೇಬೇಕು. God grant me the serenity to accept the things I cannot change, courage to change the things I can, and the wisdom to know the difference. ಬಹಳ ಬಹಳ ಪ್ರಾಮುಖ್ಯ. ಉದಾಹರಣೆಗೆ ಬೆಂಗಳೂರಿನಲ್ಲಿ ಮಳೆ, ಧಾರಾಕಾರ ಮಳೆ ಮತ್ತು ಬಂಪರ್ ಟು ಬಂಪರ್ ಟ್ರಾಫಿಕ್, ಅದನ್ನು ಚೇಂಜ್ ಮಾಡಲಿಕ್ಕೆ ನನ್ನ ಕೈಲಿ ಆಗೋದಿಲ್ಲ. So grant me the serenity to accept the things I cannot change. ಅದೇ ನಾನು ನನ್ನ ಆಫೀಸಿಗೆ ಹೋಗಿದ್ದೇನೆ. ನಮ್ಮ ಆಫೀಸ್ನಲ್ಲಿ ರಿಪೋರ್ಟಿಂಗ್ ಟೈಮ್ ಬೆಳಿಗ್ಗೆ ಒಂಬತ್ತುವರೆ. ನಮ್ಮ ಆಫೀಸ್ನಲ್ಲಿ ಕೆಲಸ ಮಾಡೋ ಗಣಪತಿ ಇದಾನಲ್ಲ, ಅವನು ನಿಧಾನಕ್ಕೆ ಹನ್ನೊಂದುವರೆಗೆ ಬರ್ತಾನೆ. ಸಾಮಾನ್ಯವಾಗಿ ಜನ ಮಾಡೋದು ಉಲ್ಟಾ, ಆಫೀಸ್ನಲ್ಲಿ ಗಣಪತಿ ಬರ್ತಾನಲ್ಲ ಹನ್ನೊಂದುವರೆಗೆ, ಸ್ಮೈಲ್ ಮಾಡ್ತೀನಿ. ಯಾಕಂದರೆ ನಮ್ಮ ಆಫೀಸ್ನಲ್ಲಿ ಗಣಪತಿ ಅಟೆಂಡ್ರು, ಅವನಿಗೇನಾದರೂ ಬೈದರೆ, ಅವನೇನಾದರೂ ತಪ್ಪಿಸ್ಕೊಂಡು ಹೋದರೆ ಇನ್ನೊಂದು ಗಣಪತಿ ಸಿಕ್ಕೋದು ಎರಡು ತಿಂಗಳ ಮೇಲೆ ಅಲ್ವಾ? ಆದ್ದರಿಂದ ಬಹಳ ಬಹಳ ಇಂಪಾರ್ಟೆಂಟು. ಎಲ್ಲಿ ಕೋಪಗೊಳ್ಳಬೇಕೋ ಅಲ್ಲಿ ಕೋಪಗೊಳ್ಳಬೇಕು, ಎಲ್ಲಿ ಶಾಂತರಾಗಿರಬೇಕೋ ಅಲ್ಲಿ ಶಾಂತರಾಗಿರಬೇಕು. ಮತ್ತು ಇದನ್ನು ಅರ್ಥ ಮಾಡಿಕೊಂಡ್ರೆ ಮಹಾತ್ಮ ಗಾಂಧಿಯವರ ಅತೀ ಕಿರಿಯ ಸಹೋದರರು ನೀವಾಗ್ತೀರಿ.